नमो व्रातपतये नमो गणपतये नमः प्रमथपतये नमस्ते अस्तु लम्बोदराय एकदन्ताय विघ्ननाशिने शिवसुताय श्रीवरदमूर्तये नमः।
अद्य ब्रह्मणः द्वितीय परार्धे श्वेतवराह कल्पे वैवस्वत मन्वन्तरे अष्टाविंशति तमे कलियुगे प्रथमपादे पार्श्वे शकाब्दे अस्मिन्
ನಾನು ಕುತ್ಕೊಬಿಡ್ಲಾ?
व्यावहारिके प्रभवादि संवत्सराणां मध्ये श्रीमते विश्वावसुनाम संवत्सरे उत्तरायणे ग्रीष्म ऋतौ ज्येष्ठमासे शुक्लपक्षे अद्य षष्ठ्यां शुभतिथौ वासरस्तु सर्वसिद्धि भानुवासर युक्तायां सर्वेषां सहकुटुम्बानाम् आसेतु शीताचल ಅಂತರ್ವರ್ತಿನಾಂ ಸರ್ವೇಷಾಂ ಸನಾತನ ಆರ್ಯ ವೈದಿಕ ಧರ್ಮ ಅನುಯಾಗಿನಾಂ ಭಾರತ ದೇಶ ಭಕ್ತಾನಾಂ ಅಸ್ಮಾಕಂ ಸರ್ವೇಷಾಂ ಸಹಕುಟುಂಬಾನಾಂ ಏವಮೇವ ಪ್ರಶಾಂತ ಗಣಪತಿ ಮಹಾಸ್ವಾಮಿನಃ ಆಸ್ತಿಕ ಭಕ್ತ ಮಹಾಜನಾನಾಂಚ ಅದ್ಯತನ ವಾರ್ಷಿಕೋತ್ಸವ ಕರ್ಮಣಃ ಸೇವಾ ಕರ್ತॄಣಾಂಚ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಶುಭ ಅಭಯ ಆಯುಷ್ಯ ಆನಂದ ಆರೋಗ್ಯ ಐಶ್ವರ್ಯಾಣಾಂ ಅಭಿವೃದ್ಧ್ಯರ್ಥಂ ಕರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥಂ ಅಸ್ಮಾಭಿಃ ಚಿಂತಿತ ಸಕಲ ಸನ್ಮನೋರಥ ಅವಾಪ್ತ್ಯರ್ಥಂ ಪ್ರತಿಷ್ಠಾಪಿತ ಪ್ರಶಾಂತ ಮಹಾಗಣಪತಿ ಸ್ವಾಮಿನಃ ಶಿಲಾಬಿಂಬೆ ಗಣಪತೇಃ ಪೂರ್ಣಕಲಾ ಸಾನ್ನಿಧ್ಯ. ಮಹಾಗಣಪತಿ ಪ್ರೀತ್ಯರ್ಥಂ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಆದಿತ್ಯಾದಿ ಪ್ರೀತ್ಯರ್ಥಂ ಆದಿತ್ಯಾದಿ ಪ್ರೀತ್ಯರ್ಥಂ ಮಹಾಗಣಪತಿ ಪ್ರೀತ್ಯರ್ಥಂ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಪೂಜೆ ಮಾಡಿ, ಪೂಜೆ ಮಾಡಿ, ಅಲ್ಲೇ ಇಟ್ಕೊಳ್ಳಿ, ಪೂಜೆ ಮಾಡಿ, ಪೂಜೆ ಮಾಡಿ. ಮಹಾಗಣಪತಿ ಪ್ರೀತ್ಯರ್ಥಂ ಆದಿ ಸಂಗ್ರಹಮಖ ಆದಿ ಸಹಸ್ರಮೋದಕ ಲಕ್ಷ್ಮೀ ನರಸಿಂಹ ಮಂತ್ರ ಹವನಾಖ್ಯಂ ಕರ್ಮ ಕರ್ತುಂ ಆದೌ ಸ್ಥಳಶುದ್ಧ್ಯರ್ಥಂ ತಮಿಳ ಉಲ್ಲೇಖನಾದಿ ಅಗ್ನಿ ಪ್ರತಿಷ್ಠಾಪನ ಉದ್ಧರಣಾದಿ ಅಗ್ನಿ ಪ್ರತಿಷ್ಠಾಪನ ಕರಿಷ್ಯೆ. ಹಿರಣ್ಯೇನ ಸ್ವಾಹ. ಓಂ ಸತ್ಯೇನ ಉತ್ತಮಾನೋ ಹಿರಣ್ಯೇನ ಸುಧಾರಥೇನಾದೇವೋಜಾಪನಾಪಶ್ಯನ್ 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 ಸ್ವಾಹ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಬೆಳಗಿನ ಚಾವಡಿಯಿಂದ ಅಭಿಷೇಕ, ಮಹಾಭಿಷೇಕ, ಪಂಚಾಮೃತಾಭಿಷೇಕ ಹೀಗೆಲ್ಲ ನಡೆದು ಸಮಗ್ರ ಪುರಸ್ಸರವಾಗಿ ಸಹಸ್ರಮೋದಕ ಮತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿಯ ಹೋಮ ಇದೆ. 1000 ಮೋದಕದಿಂದ ಮತ್ತು 1000 ಪಾಯಸದ ಆಹುತಿಯಿಂದ ಸ್ವಾಮಿಗೆ ಅರ್ಪಣೆ ಮಾಡಲಾಗಿದೆ. ಈಗ ದೇವರ ಮುಂಭಾಗದಲ್ಲಿ ಅಧಿವಾಸ ಹೋಮಗಳು ನಡೆದು ಸ್ವಾಮಿಗೆ ಎಲ್ಲ ಶಕ್ತಿಗಳ ಒಂದು ತುಂಬಿ ಅನಂತರ ಇಲ್ಲಿ ಈಗ ಮಹಾಪೂರ್ಣಾಹುತಿ ಆಗುತ್ತೆ. ತಾವೆಲ್ಲ ಪರಮಭಕ್ತಿಯಿಂದ ನೋಡಿ ಶ್ರೀಗಳ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ.
ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋ ಇಯಂ ವೈ ಪೂರ್ಣಾಹುತಿಃ ತಸ್ಯಾಮೇವ ಪ್ರತಿಷ್ಠತಿ. ಓಂ ಯಾ ओषधीभ्य इदं नमः। ॐ अग्ना विष्णु सजोषसे
वावर्धन्तु वाङ्गिरः युङ्गे वाजे विरागतं स्वाहा।
ॐ शञ्च मे
यश्च मे प्रियञ्च मे कामश्च मे कामश्च मे सोदश्च मे भद्रञ्च मे श्रेयश्च मे वस्यश्च मे यशश्च मे भगश्च मे द्रव्यञ्च मे यन्ताच मे धर्ता च मे क्षेमश्च मे धृतिश्च मे विश्वञ्च मे महश्च मे सुमिश्च मे ज्ञात्रञ्च मे सूर्च मे प्रसूच मे सीरञ्च मे यश्च बलञ्च मे मदञ्च मे युष्मञ्च मे नामञ्च मे जीवादुश्च मे दीर्घायुश्च मे मित्रञ्च मे भयञ्च मे सुखञ्च मे श्रियञ्च मे पूजा च मे सुन्दरञ्च मे
स्वाहा। ॐ यज्ञ यज्ञं
गच्छ यज्ञपतिं गच्छ स्वाहा योनिं गच्छ स्वाहा युवते यज्ञो यज्ञपते
सहसोक्तवाकस्वेन
स्वाहा देवा गातुविदो गातुं भित्त्वा गातुविदमनसस्परमनो देव देवेश वाजि स्वाहा वाते धा स्वाहा।
यज्ञ स्वाहा देवेभ्यो गातुविभ्यो यज्ञाय परमात्मन इदं नमः। वसोर्धाराञ्जुहोति वसोर्मे धारा सति दिवा भूयते घृतस्य वा एनमेषा धारामुष्टिलोके तिष्ठत आज्येन जुहोति तेजो वा आज्यन्ते जो वसोर्धारा तेजसैवास्मै तेजो वरुन्धे भोगाहावे वसोर्धारा कामानेवावरुन्धे। अस्मिन् सग्रहमख सहस्रमूलक महागणपत्यथर्वशीर्षहोमसहित लक्ष्मी नृसिंहमूलमन्त्रहोमकर्मणि पूर्णाहुतिरसोद्धारा मुहूर्तः सुमुहूर्तोऽस्त्वित्यनुगृह्णन्तु। सुमुहूर्तोऽस्तु।
ಶಾಂತಚಿತ್ತರಾಗಿ ಶಿಸ್ತಿನಿಂದ ಎಲ್ಲರೂ ವರ್ತಿಸಬೇಕಾಗಿ ವಿನಂತಿ. ಮೊದಲಿಗೆ ದೇವತಾ ಪ್ರಾರ್ಥನೆ, ಕುಮಾರಿ ಸಹನಾ ಕಾರ್ತಿಕ್.
ಸಿದ್ಧಿವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು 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 ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಸಿದ್ಧಿ ವಿನಾಯಕ.
ಸನಾತನ ಧರ್ಮೀಯರೇ, ಕಳೆದ 39 ವರ್ಷಗಳಿಂದ ಪ್ರಶಾಂತ ಗಣಪತಿಯು ಕ್ಷೇತ್ರಜ್ಞನಾಗಿ ತನ್ನ ಪರಿಧಿಯಲ್ಲಿರ್ತಕ್ಕಂತಹ ಎಲ್ಲರನ್ನೂ ಸಕಾಲಕ್ಕೆ ಅವರಿಗೇನು ಬೇಕೋ ಅದನ್ನು ಕೊಟ್ಟು ಕಾಪಾಡ್ತಾ ಇದ್ದಾನೆ. ವೃಕ್ಷೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತೀವಿ. ಹಿಂದಿನ ಕಾಲದಲ್ಲಿ ರಾಜಾಶ್ರಯದಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇತ್ತು. ಮಂದಿರಗಳನ್ನು ಅವರು ಕಟ್ಟಿಸ್ತಾ ಇದ್ರು, ಮಠಗಳಿಗೆ ಮಾನ್ಯತೆಯನ್ನು ಕೊಟ್ಟಿದ್ದರು. ಯಾವುದೇ ಕೊರತೆ ಬರದಲ್ಲೇ ಇರೋ ರೀತಿ ರಾಜರು ಹಿಂದಿನ ಕಾಲದಲ್ಲಿ ಆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಮತ್ತು ಅದನ್ನು ಕಾಪಾಡ್ತಾ ಇದ್ರು. ಈಗಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಧರ್ಮವನ್ನು ಉಳಿಸ್ಕೊಳ್ಳೋ ಸ್ವಲ್ಪ ಕಷ್ಟ ಆಗಿದೆ. ಆ ಕಾರ್ಯವನ್ನು ಸಮಾಜ ತಾನಾಗೆ ಮಾಡ್ತಾ ಇದೆ. ಸಮಾಜ
ನೇರವಾದ ಸಂಬಂಧ, ದುಃಖಕ್ಕೂ ಪಾಪಕ್ಕೂ ನೇರವಾದ ಸಂಬಂಧ. ಆದ್ದರಿಂದ ತುಂಬ ದುಡ್ಡಿದ್ರೆ, ತುಂಬ ವ್ಯವಸ್ಥೆಗಳಿದ್ರೆ ಮನುಷ್ಯ ಸುಖಿಯಾಗಿರ್ತಾನೆ ಅನ್ನೋದು ಭ್ರಾಂತಿ ಮಾತ್ರ. ಹಾಗಂತ ಬಡತನದಲ್ಲಿದ್ದರೆ ಸುಖಿಯಾಗಿರ್ತಾರೋ ಹಾಗಲ್ಲ. ಶಾಸ್ತ್ರ ಹಾಗೂ ಹೇಳಲ್ಲ, ಬಡವರೆಲ್ಲ ಸುಖಿ ಶ್ರೀಮಂತರೆಲ್ಲ ದುಃಖಿ ಹಾಗೆ ಹೇಳಲ್ಲ. ಶಾಸ್ತ್ರ ಹೇಳೋದು, ನಿನ್ನ ಹೃದಯದಲ್ಲಿ ಪುಣ್ಯ ಜಾಸ್ತಿ ಇದೆಯೋ ನೀನು ಸುಖಿ, ನಿನ್ನ ಹೃದಯದಲ್ಲಿ ಪಾಪ ಜಾಸ್ತಿ ಇದೆಯೋ ನೀನು ದುಃಖಿ. ಬಡವನಾಗು ಶ್ರೀಮಂತ ಆಗು ಪ್ರಶ್ನೆ ಇಲ್ಲ. ಆದ್ದರಿಂದ ನಮ್ಮ ಹಿರಿಯರು ಯಾವುದಕ್ಕೂ ಮಹತ್ವ ಕೊಟ್ಟರು? ವೈದಿಕ ಸನಾತನ ಸಂಸ್ಕೃತಿ ಅಂತ ನಾವು ಹೇಳ್ತೇವಲ್ಲ, ಬಾಹ್ಯವಾದಂತಹ ಏನು ಮೆಟೀರಿಯಲಿಸ್ಟಿಕ್ ಗ್ರೋತ್, ಅದಕ್ಕೆ ಮಹತ್ವ ಕೊಟ್ಟಿಲ್ಲ, ನಿರಾಕರಿಸಿಲ್ಲ, ಆದರೆ ಪ್ರಧಾನವಾಗಿ ಗುರುತಿಸಿಲ್ಲ. ಮೆಟೀರಿಯಲಿಸ್ಟಿಕ್ ಡೆವಲಪ್ಮೆಂಟ್, ಮೆಟೀರಿಯಲಿಸ್ಟಿಕ್ ಗ್ರೋತ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಪ್ರಧಾನವಾದಂತಹ ಮಹತ್ವ ಕೊಟ್ಟಿಲ್ಲ. ಸಾಧನೆಗೆ, ಅನುಷ್ಠಾನಕ್ಕೆ, ನಿತ್ಯ ನೈಮಿತ್ತಿಕ ಕರ್ಮಕ್ಕೆ, ಪಾಪಕ್ಷಯಕ್ಕೆ ಬೇಕಾದಂತಹ ಸಾಧನೆಗಳೇನಿದೆ ಅದಕ್ಕೆ ಮಹತ್ವ ಕೊಟ್ಟರು. ಯಜ್ಞವನ್ನ ನಡೆಸು.
ಪರಮಾತ್ಮನ ಸೃಷ್ಟಿಯನ್ನ ಮಾಡಿದ ಮೇಲೆ ಮನುಷ್ಯರನ್ನೆಲ್ಲ ಕರೆದು ಹೇಳಿದಂತೆ, ಪುರಾ ಸೃಷ್ಟ್ವಾ ಪ್ರಜಾಪತಿ ಯಜ್ಞವನ್ನ ಮಾಡಿ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತಿಷ್ಟ ಕಾಮಧುಕು. ದೇವರು ಸೃಷ್ಟಿ ಮಾಡಿ ಮೊದಲು ಕೊಟ್ಟ ಉಪದೇಶ ಏನು ಗೊತ್ತಾ ಮನುಷ್ಯರಿಗೆ? ಯಜ್ಞ ಮಾಡಿ. ಯಜ್ಞೇನ ಯಜ್ಞಮಯಜಂತ ದೇವಾಹ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್. ಯಜ್ಞ ಅಂದ್ರೆ ಏನು? ದೇವತಾರಾಧನೆ.
ಪ್ರಶಾಂತ ನಗರದ ನಿವಾಸಿಗಳೇ, ಭಗವದ್ ಭಕ್ತರೇ, ಕಲಾರಸಿಕರೇ, ಪ್ರಶಾಂತ ಗಣಪತಿ ದೇವಸ್ಥಾನದ 39ನೆಯ ವಾರ್ಷಿಕೋತ್ಸವದ ದ್ವಿತೀಯ ದಿನವಾದ ಇಂದು ಈಗ ನಾಡಿನ ಹಿರಿಯ ಕಲಾವಿದರು, ನಾವು ಕಂಡಂತಹ ಸಂತರು ಅಂತಲೇ ಅನ್ಸ್ಕೊಂಡಿರ್ತಕ್ಕಂತಹ ದಾಸವಾಣಿಯನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಮುಂದಿನ ತಲೆಮಾರಿನಲ್ಲಿ ಸಂಗೀತದ ಆಸಕ್ತಿಯನ್ನು ಬೆಳೆಸಿರ್ತಕ್ಕಂತಹ ಹಿರಿಯ ವಿದ್ವಾಂಸರು, ಸಂಗೀತ ವಿದ್ಯಾನಿಧಿ ಡಾಕ್ಟರ್ ವಿದ್ಯಾಭೂಷಣ್ ಅವರಿಂದ ಈಗ ಸಂಗೀತ ಕಾರ್ಯಕ್ರಮ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಮತ್ತು ಪ್ರಶಾಂತ ಗಣಪತಿ ಸೇವಾ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಖಜಾಂಚಿಗಳಾದಂತಹ ಶ್ರೀ ಜಿ ಚಂದ್ರಶೇಖರ್ ಅವರು ಪುಷ್ಪ ಮಾಲಿಕೆಯನ್ನು ಅರ್ಪಿಸೋದ್ರ ಮೂಲಕ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊತೇನೆ. ಇಂದಿನ ಕಚೇರಿಯಲ್ಲಿ ಅವರಿಗೆ ಸಹಕಾರ ನೀಡ್ತಿರ್ತಕ್ಕಂಥವರು ಪಿಟೀಲಿನಲ್ಲಿ ವಿಶ್ವಜಿತ್ ಮತ್ತೂರವರು. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಹಿರಿಯ ಟ್ರಸ್ಟಿಗಳಾದಂತಹ ಶ್ರೀ ರಂಗನಾಥ್ ಅವರು ಪುಷ್ಪ ಮಾಲಿಕೆಯನ್ನು ಅರ್ಪಿಸೋದ್ರ ಮೂಲಕ ಅವ್ರನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊತೇನೆ.
ಮೃದಂಗದಲ್ಲಿ ಸಹಕಾರವನ್ನು ನೀಡ್ತಿರ್ತಕ್ಕಂಥವರು ಅನಿರುದ್ಧ್ ಎಸ್ ಭಟ್ ಅವರು. ಉತ್ತಮವಾದ ತಂಡವನ್ನೇ ಗುರುಗಳು ಕರ್ಕೊಂಡು ಬಂದಿದ್ದಾರೆ. ಎಲ್ಲ ಅವರವರ ಕ್ಷೇತ್ರದಲ್ಲಿ ಪರಿಣಿತರು. ಅವರಿಗೆ ಎಲ್ಲ ಕಲಾ ರಸಿಕರ ಪರವಾಗಿ ಮತ್ತು ಸೇವಾ ಮಂಡಳಿಯ ಪರವಾಗಿ ಹೃತ್ಪೂರ್ವವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಪ್ರಾಯೋಜಕರಾದ ಶ್ರೀ ಮುರಳೀಧರ್ ಅವರು ಪುಷ್ಪಮಾಲಿಕೆಯನ್ನು ಅರ್ಪಿಸೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕು ಅಂತ ನಾನು ಕೇಳ್ಕೊತೇನೆ. ಹಾಗೆ ಕೂತ್ಕೊಳ್ಳಿ. ಘಟಂನಲ್ಲಿ ಸಹಕಾರ ಕೊಡ್ತಿರ್ತಕ್ಕಂಥವರು ರಘುನಂದನ್ BS ಅವರು. ಅವರು ಸಹ ಹಿರಿಯ ಕಲಾವಿದರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಅಂತ ನಮ್ಮ ಟ್ರಸ್ಟಿಗಳಾದ ಪ್ರಸನ್ನ ಜಿ ಶಾಸ್ತ್ರಿ ಅವರನ್ನ ನಾನು ಕೇಳ್ಕೊತೇನೆ. ಎಲ್ಲ ಕಲಾವಿದರ ಕುತ್ತಿಗೆಯಲ್ಲೂ ಗಣಪತಿಯ ಭಗವತ್ ಪ್ರಸಾದ ರಾರಾಜಿಸ್ತಾ ಇದೆ. ಕಂಠದಿಂದ ಈಗ ನಾದ ಹೊರಹೊಮ್ಮಲಿ. ಮತ್ತೊಮ್ಮೆ ಎಲ್ಲ ಕಲಾವಿದರಿಗೂ ಸ್ವಾಗತ. ಈಗ ಕಾರ್ಯಕ್ರಮ ಆರಂಭಗೊಳ್ಳಲಿದೆ.
ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ ಸುರರು ಸೇರಿದವ, ತಾಳವ ತಟ್ಟಿದವ ಸುರರು ಸೇರಿದವ, ತಂಬೂರಿ ಮೀಟಿದವ. ಗೆಜ್ಜೆಯ ಕಟ್ಟಿದವ ಹಳರೆಗೆ ಮೆಟ್ಟಿದವ, ಗೆಜ್ಜೆಯ ಕಟ್ಟಿದವ ಹಳರೆಗೆ ಮೆಟ್ಟಿದವ, ಗೆಜ್ಜೆಯ ಕಟ್ಟಿದವ ಹಳರೆಗೆ ಮೆಟ್ಟಿದವ, ಗಾಯನ ಪಾಡಿದವ ಹರಿಮೂರ್ತಿ ನೋಡಿದವ, ಗಾಯನ ಪಾಡಿದವ ಹರಿಮೂರ್ತಿ ನೋಡಿದವ, ತಂಬೂರಿ ಮೀಟಿದವ. ವಿಠಲನ ನೋಡಿದವ, ವಿಠಲನ ನೋಡಿದವ, ವಿಠಲನ ನೋಡಿದವ, ವಿಠಲನ ನೋಡಿದವ, ಪುರಂದರ ವಿಠಲನ, ಪುರಂದರ ವಿಠಲನ,
ವಿಠಲನ ನೋಡಿದವ, ವಿಠಲನ ನೋಡಿದವ, ವಿಠಲನ ನೋಡಿದವ ವೈಕುಂಠಕ್ಕೆ ಹೋದವ. ವಿಠಲನ ನೋಡಿದವ ವೈಕುಂಠಕ್ಕೆ ಹೋದವ. ರಾಮೋಪಿ ನಾನ್ಯದನುದಾತುಮಮುಷ್ಯ ಯೋಗ್ಯಂ ಅತ್ಯಂತ ಭಕ್ತಿಭರಿತಸ್ಯ ವಿಲಕ್ಷ್ಯ ಕಿಂಚಿತ್ ಸ್ವಾತ್ಮಪ್ರದಾನಮಧಿಕಂ ಪವನಾತ್ಮಜಸ್ಯ ಕುರ್ವನ್ ಸಮಾಶ್ಲಿಷದಂ ಪರಮಾಭಿತುಷ್ಟಃ ಸಮಾಶ್ಲಿಷದಂ ಪರಮಾಭಿತುಷ್ಟಃ. ಗೆಜ್ಜೆ ಕಾಲ್ಗಳ ಧ್ವನಿಯನ್ನು ಮಾಡುತ್ತ ಹೆಜ್ಜೆಯ ಮೇಲೊಂದೆಜ್ಜೆಯ ಸಜನ ತಾನು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ ಕುಂಕುಮಾರ್ಚಿತೆ ಪಂಕಜಲೋಚನೆ ವೆಂಕಟರಮಣನ ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಹಾಲು ಬೆರೆಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪ ಹಾಲು ಬೆರೆಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರವುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ, ಅಕ್ಕರವುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ. ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಮಂಗಳ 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 न जाने कर्म यत्किञ्चित् नापि लौकिकवैदिके न निषेधविधि विष्णो विष्णो तव दासोऽस्मि केवलं, तव दासोऽस्मि केवलं, केवलं तव दासोऽस्मि केवलं। मङ्गलं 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 मङ्गलं। यः सर्वगुणसम्पूर्णः सर्वदोषविवर्जितः प्रीयतां प्रीत एव अलं, प्रीत एव अलं। विष्णुर्मे परमसुहृत्, विष्णुर्मे परमसुहृत्, विष्णुर्मे परमसुहृत्। मङ्गलं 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 मङ्गलं।
ಎಲ್ಲರಿಗೂ ನಮಸ್ಕಾರ. 1.5 ಗಂಟೆಗಳ ಕಾಲ ಈ ಮೈದಾನದಲ್ಲಿರ್ತಕ್ಕಂತಹ ರಸಿಕರ ಮನಸ್ಸನ್ನು ಸೂರೆಗೊಂಡಿರ್ತಕ್ಕಂತಹ ನಾಡಿನ ಹಿರಿಯ ವಿದ್ವಾಂಸರಾದಂತಹ ಶ್ರೀ ಡಾಕ್ಟರ್ ವಿದ್ವಾನ್ ವಿದ್ಯಾಭೂಷಣ್ ರವರು ಅತ್ಯಂತ ಹಿರಿಯ ಕಲಾವಿದರು. ಕಲಾವಿದರಿಗೆ ಇರತಕ್ಕಂತಹ ಒಂದು ಚಾಲೆಂಜ್ ಏನು ಅಂತ ಹೇಳಿದ್ರೆ, ಹಲವು ವರ್ಷಗಳ ಕಾಲ ಅಭಿಮಾನಿಗಳನ್ನು ಹಿಡಿದಿಟ್ಕೊಳ್ಳೋದು ಕಷ್ಟ. ಅಂಥ ಈಗಿನ ಕಲಾವಿದರ ಪ್ರವಾಹದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ಮಧ್ಯಾಹ್ನವೂ ಸಹ ಈ ಸಭಾಂಗಣ ತುಂಬಿತ್ತು ಗುರುಗಳ ಪ್ರವಚನಕ್ಕೆ. ಈಗ ಸಹ ಇಷ್ಟು ಜನ ಈ ಸಂಗೀತವನ್ನು ಕೇಳಿದ್ದೀರಾ. ಹಾಗಾದ್ರೆ ವಿದ್ಯಾಭೂಷಣರದ್ದು ಕೇಳಿ.